ಬಿಬಿಟಿವಿ ನ್ಯೂಸ್ಗೆ ಸ್ವಾಗತ. ಮಂಡ್ಯ ನಗರದ ಗಾಂಧಿನಗರದಲ್ಲಿರುವ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಗಾಂಧಿನಗರ ಅಭಿವೃದ್ಧಿ ಸಂಘ ಇವರು ಆಯೋಜಿಸಿದ್ದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ವರ್ಷದ ಜನ್ಮ ಜಯಂತಿ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಲು ಸಜ್ಜುಗೊಂಡಿತು. ಈ ವಿಶೇಷ ಕಾರ್ಯಕ್ರಮದಲ್ಲಿ ಸ್ಥಳೀಯ ನಾಗರಿಕರು ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟರು. ವಿವಿಧ ಸಂಘಟನೆಯ ಪದಾಧಿಕಾರಿಗಳು ಮತ್ತು ಸ್ಥಳೀಯ ನಾಗರಿಕರು, ಮಹಿಳೆಯರು ಪಾಲ್ಗೊಂಡು ಕಾರ್ಯಕ್ರಮವನ್ನು ಸುಸೂತ್ರವಾಗಿ ನಡೆಸಿಕೊಟ್ಟು ಅಂಬೇಡ್ಕರ್ ಅವರ ವಿಚಾರ, ಜೀವನ ಚರಿತ್ರೆಯನ್ನು ತಿಳಿದುಕೊಂಡರು. ವಿಚಾರವಾದಿ ಗುರುಮೂರ್ತಿ ಮಾತನಾಡಿದರು.
ಏನು ಅಂತಂದ್ರೆ ಭಾರತದ ರೂಪಾಯಿ ಸಮಸ್ಯೆ ಅಂತ ಅದನ್ನ ಮಂಡಿಸಿದಾಗ ಅದನ್ನ ಸರಿಯೋ ತಪ್ಪೋ ಅನ್ನೋ ವಿಚಾರವನ್ನು ಮಾಡೋದಕ್ಕೆ ಒಂದು ಆಯೋಗ ಬರುತ್ತೆ. ಆಯೋಗ ಎಲ್ಲ ಅರ್ಥಶಾಸ್ತ್ರಜ್ಞರು ಯಾರ್ಯಾರಿದ್ದಾರೆ ಅಲ್ಲೆಲ್ಲ ಹೋಗಿ ಆ ಸಮಸ್ಯೆಗಳಿಗೆ ಪರಿಹಾರ ಏನು ಅಂತ ಕೇಳ್ತಾರೆ. ಯಾರು ಹೇಳೋದಿಲ್ಲ. ಆಗ ಅಂಬೇಡ್ಕರ್ ಹೇಳ್ತಾರೆ, ಹೋಗ್ತಾರೆ. ಆ ಒಂದು ನಿಯೋಗದ ಅಧ್ಯಕ್ಷ ಸಾಹೇಬ್ ಸ್ವಾಭಿಮಾನವನ್ನು ಕೊಟ್ಟಿದ್ದಾರೆ. ನೋಡಿ, ನಿಮ್ಮ ಆ ಬಾಬಾ ಸಾಹೇಬರ ಒಂದು ಭಾವಚಿತ್ರ ಇದೆಯಲ್ಲ ದೊಡ್ಡದಾಗಿ, ಅಲ್ಲಿ ಒಂದು ಬರೆದಿದ್ದಾರೆ, ಕೊಟೇಶನ್ ಬರೆದಿದ್ದಾರೆ. ಅಂಬೇಡ್ಕರ್ ಹೇಳಿದ್ದನ್ನೇ, ನೀವು ಹರಿತಾ ಇರುವಂತಹ ನೀರಿನಲ್ಲಿರುವಂತಹ ಮರಳಿನ ಕಣಗಳಾಗ್ಬೇಡಿ, ಆ ನೀರಿನ ದಿಕ್ಕನ್ನ ಬದಲಾಯಿಸುವಂತಹ ಬಂಡೆಗಳಾಗ್ಬೇಕು ಅಂತ ಹೇಳಿದ್ದಾರೆ. ನಾವ್ ಹೇಗಾಗ್ಬೇಕು? ನಾವು SC ST OBCಗಳು ಹೇಗಾಗ್ಬೇಕು? ಮರಳಿನ ಕಣ ಆಗ್ಬೇಕಾ? ಬಂಡೆಗಳಾಗ್ಬೇಕು ನಾವು. ನೋಡಿ, ಬಂಡೆಗಳು ಅಂತಂದ್ರೆ ಸ್ವಾಭಿಮಾನಿಗಳು. ಈಗ ಚುನಾವಣೆ ಬರ್ತಾ ಇದೆ, ದುಡ್ಡು ಕೊಡ್ತಾರೆ, ಇಸ್ಕತ್ತೀರಾ? ಇಸ್ಕೊಳ್ಳಿ. ನಿಮಗೆ ಯಾವ್ದು ಬೇಕೋ ಸಂವಿಧಾನವನ್ನ ಯಾರು ಉಳಿಸ್ತಾರೋ ಅಂತವ್ರಿಗೆ ಓಟನ್ನ ನೀವು ಹಾಕಿ. ಇದು ನಮಗೆ ನೀವು ಯಾವುದೇ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಕೊಟ್ಟರು ಕೂಡ ನಮ್ಮನ್ನ ಉದ್ಧಾರ ಮಾಡೋದು ಬರೋ ಯಾವ ದೇವರು ಕೂಡ ಬರೋದಿಲ್ಲ, ನಿಮ್ಮ ಆರಂಭ ಬರೋದಿಲ್ಲ, ಕಾರಂಭ ಬರೋದಿಲ್ಲ. ನಮ್ಮನ್ನ ಉದ್ಧಾರ ಮಾಡಿರೋರು ಯಾರು? ಬಾಬಾ ಸಾಹೇಬರು. ನಿಮ್ಮ ಮಕ್ಕಳಿಗೆ ಶಿಕ್ಷಣವನ್ನ ಕೊಡ್ತಾ ಇರೋದು ಯಾರು? ಬಾಬಾ ಸಾಹೇಬರು ಬರೆದಂತಹ ಸಂವಿಧಾನ. 1935ರಲ್ಲಿ ಸಾರ್ವತ್ರಿಕ ಶಿಕ್ಷಣ ಆಕ್ಟ್ ಬರುತ್ತೆ, ಬ್ರಿಟಿಷ್ನವ್ರು ತರ್ತಾರೆ. ನನ್ನ ಜನಕ್ಕೆ ಶಿಕ್ಷಣವನ್ನ ಕೊಡ್ತಾ ಇಲ್ಲ, ನನ್ನ ಜನಕ್ಕೆ ಶಿಕ್ಷಣ ಇಲ್ಲ, ಕಡ್ಡಾಯವಾಗಿ ನಮ್ಮ ಜನಕ್ಕೆ ಶಿಕ್ಷಣವನ್ನ ಕೊಡಿ. ಊರಿಂದ ಹೊರಗಿದ್ದಾರೆ ಇವರು, ನೀರು ಮುಟ್ಟಕ್ಕೂ ಕೂಡ, ಬಾವಿಯಲ್ಲಿ ನೀರು ಮುಟ್ಟಕ್ಕೂ ಬಿಡ್ತಾ ಇಲ್ಲ, ಕೆರೆ ಹೊರಗಿಟ್ಟಿದ್ದಾರೆ, ಯಾವುದೇ ದೇವಸ್ಥಾನದೊಳಗೆ ಬಿಡ್ತಾ ಇಲ್ಲ ಅಂತ ಹೇಳ್ತಾರೆ. ಅವರೊಬ್ಬರೇ ಅಲ್ಲ, ಅವರ ಜೊತೆಯಲ್ಲಿ ಜ್ಯೋತಿಬಾ ಫುಲೆ, ಸಾವಿತ್ರಿಬಾಯಿ ಫುಲೆ ಇವರೆಲ್ಲರೂ ಕೂಡ ಅವರ ರಥವನ್ನ ಅಂಬೇಡ್ಕರ್ ಅವರು ಎಳ್ಕೊಬರ್ತಾರೆ.
ಅವರ ಒಂದು ನೋಡಿ, ಅವ್ರಿಗೆ ಎಷ್ಟೇ ರೋಗಗಳು ಇದ್ರೂ ಕೂಡ, ನೋವು ಇದ್ರೂ ಕೂಡ ನಮಗೆ ಬೆಳಕನ್ನು ಕೊಟ್ಟರು. ಯಾರು ಕೊಟ್ಟವರು? ಅಂಬೇಡ್ಕರ್ ಬೆಳಕನ್ನು ಕೊಟ್ಟರು. ಎಷ್ಟು ಕೆಲಸ ಮಾಡಿದ್ದಾರೆ ಗೊತ್ತಾ? ಆದ್ರೆ ಅಂಬೇಡ್ಕರ್ ಅಂದ ತಕ್ಷಣ SC STಗಳು.